ಅಂತ ಚಕ್ಕದಾದಂತ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಇವ್ರ ಬಗ್ಗೆ ಹೇಳಿಕ್ಕೂ ಒಂದಷ್ಟು ಲಿಸ್ಟ್ ಇದೆ. ಇವತ್ತು ನೋಡಿ, ಅದಕ್ಕೆ ಹೇಳಿದ್ದು ಸಾಧನೆ ಮಾಡ್ಲಿಕ್ಕೆ ವಯಸ್ಸು ಬೇಕಾಗಿಲ್ಲ, ಎಲ್ಲ ರಂಗದಲ್ಲೂ ಕೂಡ ಯಾವ ವಯಸ್ಸಲ್ಲೂ ಕೂಡ ಸಾಧನೆ ಮಾಡುವಂತ ಮನಸ್ಥಿತಿ ಇರಬೇಕು ಅಂತ ಹೇಳೋದಕ್ಕೆ ನೋಡಿ, ಇವರು ಭಗವದ್ಗೀತೆ, ಹನುಮಾನ್ ಚಾಲೀಸು ಇದನ್ನ ತುಂಬಾ ಬಾಯ್ಪಾಠ ಮಾಡಿದ್ದಾರೆ, ಪುಸ್ತಕ ನೋಡದೆ ಹೇಳ್ತಾರೆ. ಅದಾದ್ಮೇಲೆ ಉಲೋ ಉಪ್ಸ್ ಅನ್ನೋ ಅಂತಕ್ಕಂಥ ಒಂದು ರಿಂಗು ಒಂದನ್ನ ಆಡ್ತಾರೆ. ಭರತನಾಟ್ಯ ಕಲಾವಿದೆ ಈ ಪುಟ್ಟ ವಯಸ್ಸಿಗೆ. ಇವ್ರ ವಯಸ್ಸು ಎಷ್ಟಿರ್ಬೋದು ಹೇಳಿ? ಐದು ವರ್ಷ ಹತ್ತು ತಿಂಗಳು, ಇಷ್ಟು ವಯಸ್ಸಿಗೆ. ಅದಾದ್ಮೇಲೆ ಏಳು ನ್ಯಾಷನಲ್ ರೆಕಾರ್ಡ್ ಇವ್ರ ಹೆಸರಲ್ಲಿದೆ ಈಗಾಗ್ಲೇ. ಆ, ರಾಜ್ಯ ಪ್ರಶಸ್ತಿ ಬಂದಿದೆ ಭಗವದ್ಗೀತೆ ಆಡೋದ್ರಲ್ಲಿ ದಾವಣಗೆರೆಯಲ್ಲಿ. ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಅದರಲ್ಲೂ ಕೂಡ ರೆಕಾರ್ಡ್ ಮಾಡಿದ್ದಾರೆ. ಆಮೇಲೆ Karnataka achievers book of record ಅದ್ರಲ್ಲೂ ಕೂಡ ಇದೆ. ಅವ್ರ ತಾಯಿಯವ್ರು ಇನ್ನೂ ಪಟ್ಟಿ ಕೊಡ್ತಾ ಇದ್ರು, ನಾನೇ ಬೇಡ ಸಾಕಿಷ್ಟು ಓದಕ್ ಸಾಕಾಗುತ್ತೆ, ಸಾಕು ಸುಮ್ನೆ ಇರಿ ಅಂತ ಹೇಳಿದೆ. ಹಾಗಾಗಿ ತುಂಬಾ ಪ್ರೀತಿ ಈ ಮಗು ಮೇಲೆ ನಮ್ಗೆ, ತುಂಬಾ ಚೆನ್ನಾಗಿ ಆಡ್ತಾರೆ. ಆಮೇಲೆ ಯಾವಾಗ್ಲೂ ಖುಷಿಯಾಗಿ ಹಿಂಗೆ ನಗ್ನಾಗ್ತಾ ಇರ್ತಾರೆ. ಇನ್ನು ಹೆಚ್ಚಿನ ಸಾಧನೆ ಮಾಡ್ಲಿ. ಈಗ ಇವ್ರು ಭಗವದ್ಗೀತೆಯ ಒಂದು ಶ್ಲೋಕವನ್ನ ನಿಮ್ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ, ಹಾಗೆ ಹೇಳಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಭವ್ಯ ಜೀವಂತಿ. ನಾನು ಹೇಳುತ್ತಿರುವ ಹನ್ನೆರಡನೇ ಅಧ್ಯಾಯ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ ಭಗವದ್ಗೀತಾ ಅಥ ದ್ವಾದಶೋಧ್ಯಾಯ. ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಃ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಸ್ತೆ ಮೇ ಯುಕ್ತತಮಾ ಮತಾಃ. ಏತಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾಯ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಃ ಅನನ್ಯೈನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ತೇಷಾಮಹಂ ಸಮುದ್ಧರ್ತ ಉತ್ತ ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಮಯ್ಯೇವ ಮನ ಆದತ್ಸ್ವ ಮಯಿ ಬುದ್ಧಿ ನಿವೇಶಯ.
ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಹತಚಿತ್ತಂ ಸಮಾದಾತುಂ ನ ಶಕ್ನೋಷಿ ಮಯಿ ಸ್ಥಿತಂ ಅಭ್ಯಾಸಯೋಗೇನ ತತೋ ಮಾಮಿಚ್ಛಾಪ್ತು ಧನಂಜಯ. ಅಭ್ಯಾಸೇಪ್ಯಸಮರ್ಥೋऽಸ್ತಿ ಮತ್ಕರ್ಮ ಪರಮೋ ಭವ. ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಅದೈತದಪ್ಯಶಕ್ತೋऽಸಿ ಕರ್ತುಂ ಮದ್ಯೋಗಮಾಶ್ರಿತಃ. ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಧ್ಯಾನ ವಿಶಿಷ್ಯತೆ. ಜ್ಞಾನಂ ಕರ್ಮಫಲತ್ಯಾಗಸ್ ತ್ಯಾಗಶ್ಚಾಂತಿರನಂತರಂ. ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ. ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖ ಶಮಿ. ಸಂತುಷ್ಟಃ ಸತತಂ ಯೋಗಿ ಯತಾತ್ಮ ದೃಢನಿಶ್ಚಯಃ. ಮಯ್ಯರ್ಪಿತ ಮನೋಬುದ್ಧಿರ್ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ. ಹರ್ಷಮರ್ಷಭಯೋದ್ವೇಗೈರ್ಮುಕ್ತೋ ಯಃ ಸ ಚ ಮೇ ಪ್ರಿಯಃ. ಅದ್ವೇಷ್ಟಾ ಸರ್ವಭೂತ
ಅನ್ ಅನಪೇಕ್ಷ
ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ.
ಸರ್ವ
ಸರ್ವಾರಂಭ ಪರಿತ್ಯಾಗಿ ಭಕ್ತಿಮಾನ್ ಸ ಮೇ ಪ್ರಿಯಃ. ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ ಸ ಮೇ ಪ್ರಿಯಃ. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣ ಸುಖ ದುಃಖೇಷು ಸಮಃ ಸಂಗ ವಿವರ್ಜಿತಃ. ತುಲ್ಯ ನಿಂದಾಸ್ತುತಿರ್ಮೌನಿ
ಸಂತುಷ್ಟೋ.
ಸಂತುಷ್ಟ ಯೇನ ಕೇನಚಿತ್ ಅನಿಕೇತಸ್ಥಿರಮತಿರ್ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಏತದನ್ಯಕೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧದಾನ ಮತ್ಪರಮ ಭಕ್ತಾಸ್ತೇತೀವ ಮೇ ಪ್ರಿಯಾಃ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಭಕ್ತಿಯೋಗೋ ನಾಮ ದ್ವಾದಶೋऽಧ್ಯಾಯಃ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.
ಧನ್ಯವಾದ ವಿದ್ಯಾ ಅವರಿಗೆ. ಈಗ ಅವರ ಮತ್ತೊಂದು.